ಅಂತ. ಇವನು ನನ್ನ ಮಗ ಸೋನಿತ್ ರಾಮ್. ಇವನು ಇವತ್ತು ಏನು ಮಾಡಿದ್ದಾನೆ ಅಂದರೆ, ಮಧ್ಯಾಹ್ನ ಊಟ ಆದಮೇಲೆ ಆಟ ಆಡ್ತಾ ಆಟ ಆಡ್ತಾ ಒಂದು ಗೋಲಿ ನುಂಗ್ಬಿಟ್ಟಿದ್ದಾನೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಚೆನ್ನಾಗಿ ಬಾಳೆಹಣ್ಣೆಲ್ಲ ತಿನ್ನಿಸಿದ್ದೀನಿ. ಆ ವಿಷಯ ನಮ್ಮ ಹತ್ರ ಹೇಳೇ ಇಲ್ಲ. ಎಷ್ಟೋ ಸಮಯ ಆದಮೇಲೆ ಆ ವಿಷಯ ನಮ್ಮ ಹತ್ರ ಹೇಳಿದ್ದಾನೆ. ನಾನು ತಿನ್ಸೋ ಅಷ್ಟೆಲ್ಲ ತಿನ್ನಿಸಿದ್ದೀನಿ, ಬರುತ್ತೆ ಅನ್ನೋ ಕನ್ಫರ್ಮ್ ಏನೋ ಒಂದು ಇದನ್ನ ನಂಬಿಕೆ ಇಟ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಬರುತ್ತೆ. ಬಟ್ ನಿಮಗೆ ಏನಾದರೂ ಟಿಪ್ಸ್ ಗೊತ್ತಿದ್ದರೆ ಏನು ಮಾಡಬೇಕು ಅಂತ ದಯವಿಟ್ಟು ತಿಳಿಸಿ. ಹೇಳು, ಹೇಗೆ ನುಂಗ್ದೆ ಗೋಲಿನ ಅಂತ. ನಗ್ಬೇಡ, ಹೇಳು. ಹಾಂ, ನುಂಗೋದೇನೋ ನುಂಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಅವನಿಗೆ ತುಂಬ ಭಯ ಆಗಿಬಿಟ್ಟಿದೆ. ಅದಕ್ಕೆ ನನ್ನ ಮಗ ಟಾಯ್ಲೆಟ್ ಮಾಡಿದ್ಮೇಲೆ ಬರುತ್ತೆ ಅಂತ ನಾವು ಕಾಯ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು. ಅವ್ನು ಮಾರ್ನಿಂಗಿಂದ ಮೋಷನ್ಗೂ ಹೋಗಿಲ್ಲ, ಹೋಗಬೇಕು ಅದು ಬರಬೇಕು ಅಂತ ಏನಾದರೂ ಟಿಪ್ಸ್ಗಳು ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ನಮಸ್ತೆ.
ಹಾಕೋಣ, ಎಷ್ಟು ವ್ಯೂಸ್ ಗೊತ್ತಾ?
ಸ್ಟಾರ್ಟ್ ಮಾಡಿದಿಲ್ಲ ಇಲ್ಲ.
ಸ್ಟಕ್ ಅಂತ ಹೊಡಿ ಬರ್ತೈತಿ, ಸ್ಟಕ್ ಆಕೈತಿ. ಸ್ಟಕ್ ಅಂತ ಹೊಡಿಬೇಕು. ಸುಸು.
ಏ ಏ ಬಾಯ್ಲಿ, ಎಲ್ಲಿ ಹೋಗಿದ್ಯಾ? ಕಕ್ಕಕ್ಕ? ಹಾ, ಮತ್ ಕಕ್ಕ ಮಾಡಿಯ ಮೇಲ್ ಮಾಡಿಸಲೆ ಕಕ್ಕ.